ಹಾಯ್ ಫ್ರೆಂಡ್ಸ್, ಎಲ್ರಿಗೂ welcome ಅಂತ ಹೇಳ್ತಾ ಇವತ್ತಿನ ಒಂದು ಟಾಪಿಕ್ ಏನಪ್ಪ ಅಂದರೆ ಗೃಹಲಕ್ಷ್ಮಿ ಹಣದ ಬಗ್ಗೆ ಅಪ್ಡೇಟನ್ನು ತಗೊಂಡು ಬಂದಿದ್ದೀನಿ. ಆ ಅಪ್ಡೇಟ್ ಏನಪ್ಪ ಅಂದರೆ, ಕಳೆದ ಒಂದು ಮೂರು ತಿಂಗಳಿಂದ ಯಾರೆಲ್ಲರಿಗೂ ಕೂಡ ಕರ್ನಾಟಕದಲ್ಲಿ ಗೃಹಲಕ್ಷ್ಮಿ ಹಣವನ್ನು ಅವರು ಬಿಡುಗಡೆ ಮಾಡಿರಲಿಲ್ಲ. ಸೊ ಅದರಿಂದಾಗಿ ಎಲ್ಲೇ ಹೋದರೂ ಕೂಡ ಗೃಹಲಕ್ಷ್ಮಿ ಹಣದ ಬಗ್ಗೆ ಎಲ್ಲರೂ ಕ್ವಶನ್ ಮಾಡ್ತಾಯಿದ್ರು. ಸೊ ಸರ್ಕಾರ ಕೂಡ ಯಾವುದೇ ರೀತಿಯಲ್ಲೂ ಇದ್ರ ಬಗ್ಗೆ ಅಪ್ಡೇಟನ್ನು ಕೊಡ್ತಾ ಇರಲಿಲ್ಲ. ಆದರೆ ಇತ್ತೀಚೆಗೆ ಬಂದಿರತಕ್ಕಂಥ ಮಾಹಿತಿ ಏನಪ್ಪ ಅಂದರೆ, ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಇದರ ಬಗ್ಗೆ ಒಂದು ಅಪ್ಡೇಟನ್ನು ಕೊಟ್ಟಿದ್ದಾರೆ, ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಇದರ ಅಪ್ಡೇಟ್ ಏನಪ್ಪ ಅಂದರೆ, ಕಳೆದ ಮೂರು ತಿಂಗಳಿಂದ ಗೃಹಲಕ್ಷ್ಮಿ ಹಣ ಬಿಡುಗಡೆ ಆಗಿರಲಿಲ್ಲ. ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರಿನ ಕಂತಿನ ಹಣ ಕೂಡ ಯಾರಿಗೂ ಬಿಡುಗಡೆ ಆಗಿರಲಿಲ್ಲ ಮೂರು ತಿಂಗಳದು. ಸೊ ಅದನ್ನು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಇವಾಗ ಸ್ಪಷ್ಟನೆ ಕೊಟ್ಟಿರೋದೇನಪ್ಪ ಅಂದರೆ, ಗೃಹಲಕ್ಷ್ಮಿ ಹಣವನ್ನು ಮುಂದಿನ ಹಬ್ಬ ಅಂದರೆ ಗೌರಿ ಗಣೇಶ ಹಬ್ಬ ಬರುತ್ತಲ್ಲ, ಇವಾಗ ರೀಸೆಂಟಾಗಿ ಗೌರಿ ಗಣೇಶ ಹಬ್ಬ ಬರೋದ್ರೊಳಗಡೆ ಎರಡು ತಿಂಗಳ ಹಣವನ್ನಾದರೂ ಕೂಡ ಅಟ್ಲೀಸ್ಟ್ ನಾವು ಜಮಾ ಮಾಡೋದಕ್ಕೆ ಯೋಚನೆ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಆದರೆ ಅವ್ರು ಹೇಳಿರ್ತಕ್ಕಂಥ ಪ್ರಕಾರ ನಾವು ಮೂರು ತಿಂಗಳ ಹಣವನ್ನು ಹಾಕ್ತೀವಿ ಅಂತ ಒಂದೇ ಸಲ ಹೇಳಿಲ್ಲ. ಆದರೆ ಎರಡು ತಿಂಗಳ ಹಣವನ್ನಾದರೂ ನಾವು ಗೌರಿ ಹಬ್ಬದ ಹೊರಗಡೆ, ಗೌರಿ ಗಣೇಶ ಹಬ್ಬದೊಳಗಡೆ ಹಾಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅಂದರೆ ನಿಮಗೆ ಇನ್ನೂ ಒಂದು ನಾಲ್ಕೈದು ದಿನದೊಳಗೆ ಒಂದು ತಿಂಗಳ ಹಣವಾದರೂ ನಿಮ್ಮ ಅಕೌಂಟ್ಗೆ ಜಮಾ ಆಗುತ್ತೆ. ನಂತರ ಗೌರಿ ಗಣೇಶ ಹಬ್ಬದೊಳಗಡೆ ನಿಮಗೆ ಎರಡು ತಿಂಗಳ ಹಣವನ್ನು ಅವರು ಹಾಕೊಡ್ತೀನಿ ಅಂತ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಸಾಧ್ಯವಾದಷ್ಟು ಮಟ್ಟಿಗೆ ಅಂತ ಹೇಳಿರೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಗೃಹಲಕ್ಷ್ಮಿ ಹಣ ಒಂದು ತಿಂಗಳಾದರೂ ನಿಮಗೆ ಗೌರಿ ಗಣೇಶ ಹಬ್ಬದೊಳಗಡೆ ನಿಮಗೆ ಖಂಡಿತವಾಗ್ಲೂ ಜಮಾ ಮಾಡ್ತೀವಿ ಅಂತ ಸರ್ಕಾರದ ಕಡೆಯಿಂದ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಇನ್ನು ಮಿಕ್ಕಂಥ ಎರಡು ತಿಂಗಳ ಹಣವನ್ನು ಅವರು ನೆಕ್ಸ್ಟ್ ಇನ್ನೊಂದು ಆಗಸ್ಟ್ ಆದಮೇಲೆ ಸೆಪ್ಟೆಂಬರ್ ತಿಂಗಳೊಳಗಡೆ ನಿಮಗೆ ಜಮಾ ಮಾಡಿಕೊಡೋದಾಗಿ ಹೇಳಿದ್ದಾರೆ. ಸೊ ಅಂದರೆ ಸೆಪ್ಟೆಂಬರ್ ಮೊದಲನೇ ವಾರ, ಎರಡನೇ ವಾರದೊಳಗಡೆ ನಿಮಗೆ ಮೂರು ತಿಂಗಳ ಹಣವನ್ನು ಜಮಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈ ತಿಂಗಳು ಆಗಸ್ಟ್ ಒಳಗಡೆ ನಿಮಗೆ ಎರಡು ತಿಂಗಳ ಹಣ ಅಟ್ಲೀಸ್ಟ್ ಗೌರಿ ಗಣೇಶ ಹಬ್ಬದೊಳಗೆ ಒಂದು ತಿಂಗಳ ಹಣವನ್ನು ಹಾಕಿ ಅದರೊಳಗಡೆ ಸಾಧ್ಯವಾದರೆ ಎರಡು ತಿಂಗಳ ಹಣವನ್ನು ಜಮಾ ಮಾಡ್ತೀವಿ. ಇಲ್ಲ ಅಂದರೆ ಈ ಆಗಸ್ಟ್ ಒಳಗಡೆ ಎರಡು ತಿಂಗಳ ಹಣವನ್ನು ನಿಮಗೆ ಜಮಾ ಮಾಡ್ತೀವಿ. ಅದೇ ರೀತಿಯಾಗಿ ಇನ್ನು ಇಪ್ಪತ್ತ್ಮೂರನೇ ಕಂತಿನ ಹಣ ಏನಿರುತ್ತೆ ಆ ಹಣವನ್ನು ಸಾಧ್ಯವಾದಷ್ಟು ಮಟ್ಟಿಗೆ ಸೆಪ್ಟೆಂಬರ್ ತಿಂಗಳ ಮೊದಲ ವಾರದಲ್ಲಿ ಜಮಾ ಮಾಡೋದಕ್ಕೆ ಸರ್ಕಾರದ ಕಡೆಯಿಂದ ಮಾತುಕತೆ ನಡೀತಾ ಇದೆ ಅಂತ ಸ್ವತಃ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಆಗಿರ್ತಕ್ಕಂಥ ಗೃಹಲಕ್ಷ್ಮಿ ಹಣದ ಬಗ್ಗೆ ಅಪ್ಡೇಟನ್ನು ಕೊಟ್ಟಿರ್ತಾರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು. ಅದರಿಂದಾಗಿ ಇವಾಗ ಖಂಡಿತವಾಗ್ಲೂ ನಿಮಗೆ ಕನ್ಫರ್ಮ್ ಆಗಿದೆ, ಕಳೆದ ಮೂರು ತಿಂಗಳಿಂದ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರನೇ ಕಂತಿನ ಹಣ ಏನು ಜಮಾ ಆಗಿರಲಿಲ್ಲ, ಅದು ನಿಮಗೆ ಈ ತಿಂಗಳೊಳಗಡೆ ಎರಡು ತಿಂಗಳ ಹಣ ಜಮಾ ಆಗುತ್ತೆ. ಗೌರಿ ಗಣೇಶ ಹಬ್ಬದೊಳಗಡೆ ನಿಮ್ಮ ಖಾತೆಗೆ ಒಂದು ಎರಡು ತಿಂಗಳ ಹಣವನ್ನಾದರೂ ಜಮಾ ಮಾಡೋದಕ್ಕೆ ಯೋಚನೆ ಮಾಡ್ತಾ ಇದ್ದೀವಿ ಅಂತ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಆದ್ದರಿಂದ ಈ ಪ್ರೋಸೆಸ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಆಲ್ರೆಡಿ ಅವರು ಹಣವನ್ನು ಕೂಡ ಬಿಡುಗಡೆ ಮಾಡಿದ್ದಾರಂತೆ. ಸೊ ಹಣವನ್ನು ಬಿಡುಗಡೆ ಮಾಡಿರೋದ್ರಿಂದ ನಿಮ್ಮ ಖಾತೆಗೆ ಈಗಾಗಲೇ ಹಣವನ್ನು ಅವರು ಬಿಡುಗಡೆ ಮಾಡಿರೋದ್ರಿಂದ ನಿಮಗೆ ಇನ್ನೊಂದು ವಾರದೊಳಗಡೆ ಅಂದರೆ ಗೌರಿ ಗಣೇಶ ಹಬ್ಬದೊಳಗಡೆ ನಿಮಗೆ ಅಕೌಂಟ್ಗೆ ಒಂದು ತಿಂಗಳ ಹಣವನ್ನಾದರೂ ಜಮಾ ಆಗುತ್ತೆ. ಅವರು ಈಗ ಸ್ಪಷ್ಟನೆ ಏನಪ್ಪ ಅಂದರೆ, ನಾವು ಆಲ್ರೆಡಿ ಹಣವನ್ನು ಬಿಡುಗಡೆ ಮಾಡಿದ್ದೀವಿ ಒಂದು ತಿಂಗಳದ್ದು, ಇನ್ನೂ ಒಂದು ತಿಂಗಳನ್ನ ನಾವು ಗೌರಿ ಗಣೇಶ ಹಬ್ಬದೊಳಗಡೆ ಬಿಡುಗಡೆ ಮಾಡ್ತೀವಿ. ಅದು ಇನ್ನೇನು ಅಕೌಂಟ್ಗೆ ಹೋಗೋದಕ್ಕೆ ಪ್ರೊಸೆಸನ್ನು ನಾವು ಸ್ಟಾರ್ಟ್ ಮಾಡಿದ್ದೀವಿ. ಎಲ್ಲ ಜಿಲ್ಲೆಗಳಿಗೂ ಮೊದಲನೇ ಹಂತದಲ್ಲಿ ನಾವು ಹದಿನೆಂಟು ಜಿಲ್ಲೆಗಳನ್ನು ಆಯ್ಕೆ ಮಾಡ್ಕೊಂಡಿದ್ದೀವಿ. ಆ ಹದಿನೆಂಟು ಜಿಲ್ಲೆಗಳಿಗೆ ನಾವು ಅದನ್ನು ಹಣವನ್ನು ಬಿಡುಗಡೆ ಮಾಡ್ತೀವಿ. ನಂತರವಾಗಿ ನಾವು ಹಂತ ಹಂತವಾಗಿ ಎಲ್ಲ ಜಿಲ್ಲೆಗಳಿಗೂ ಹಣವನ್ನು ಬಿಡುಗಡೆ ಮಾಡ್ತೀವಿ ಅಂತ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಸೊ ಇವಾಗಿನ ಅಪ್ಡೇಟ್ ಏನಪ್ಪ ಅಂದರೆ, ನಿಮಗೆ ಮೂರು ತಿಂಗಳ ಹಣ ಸೆಪ್ಟೆಂಬರ್ ಮೊದಲ ವಾರದೊಳಗಡೆ ನಿಮ್ಮ ಕೈಗೆ ಬಂದು ಸೇರುತ್ತೆ. ಗೃಹಲಕ್ಷ್ಮಿ ಹಣ ಯಾವುದೇ ಕಾರಣಕ್ಕೂ ನಿಲ್ಲೋದಿಲ್ಲ, ಸ್ವಲ್ಪ ತಡವಾಗ್ಬೋದು, ಆದರೆ ಗೃಹಲಕ್ಷ್ಮಿ ಹಣವನ್ನು ಯಾವುದೇ ಕಾರಣಕ್ಕೂ ನಿಲ್ಲಿಸಲ್ಲ ಅಂತ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಈಗ ಸ್ಪಷ್ಟನೆ ಕೊಟ್ಟಿರೋದ್ರಿಂದ ಯಾರಿಗೆಲ್ಲ ಗೃಹಲಕ್ಷ್ಮಿ ಹಣ ಬಂದಿಲ್ಲ ಬಂದಿಲ್ಲ ಅಂತಿದ್ರು, ನೀವು ಗೌರಿ ಗಣೇಶ ಹಬ್ಬದೊಳಗಡೆ ಕಾದರೆ ನಿಮಗೆ ಅಟ್ಲೀಸ್ಟ್ ಎರಡು ತಿಂಗಳು ಇಲ್ಲ ಒಂದು ತಿಂಗಳ ಹಣವನ್ನಾದರೂ ನಿಮ್ಮ ಅಕೌಂಟಿಗೆ ನೀವು ಪಡ್ಕೋಬೋದು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮುಂದಿನ ಅಪ್ಡೇಟನ್ನು ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.